ಎಲ್ಲ ಮಾಧ್ಯಮಗಳು ಒಂದೊಂದು ಪ್ರೆಸ್ಮೀಟ್ ನಡೀತಾ ಇತ್ತು ಒಂಥರ ಟಚ್ ಹೋದಂಗೆ ಆಗ್ಬಿಟ್ಟಿದೆ ಲಿಟ್ರಲಿ ಎಲ್ಲ ಊರಿಂದ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಹಿಂಗ್ ಫೀಲ್ ಇದೆಯೋ ಅದೇ ತರ ಫೀಲಿಂಗ್ ಇದೆ ಅವರು ಇಲ್ಲಿ ಬಂದ್ರೆ ಎಲ್ಲ ಸರ್ಕಲ್ ಒಂದೇ ತರ ಕಾಣಿಸಕ್ ಶುರುವಾಗಿದೆ ಆಗಿದೆ ಎಲ್ಲಿ ಹೋಗಕ್ಕೂ ಆಗ್ತಿಲ್ಲ ಬಂದ್ರೆ ಅಜಿನಿ ಸ್ಟುಡಿಯೋ ಮನೆಗೆ ಹೋಗ್ಲಿಲ್ಲ ಸೊ ಮೂರ್ ವರ್ಷ ಅಲ್ಲ ಪಂಚವಾರ್ಷಿಕ ಯೋಜನೆ ಐದು ವರ್ಷ ಐದು ವರ್ಷದ ಜರ್ನಿಲಿ ಲೆಟರ್ಲಿ ಥ್ಯಾಂಕ್ಸ್ ಹೇಳೋಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಕೆಲವಷ್ಟು ದಿನ ಬೇಕು ಅಂತ ಅನ್ಕೊಳ್ತೀನಿ ಮಾಡೋಕೆ ಆಗ್ತಿರ್ಲಿಲ್ಲ ಅಷ್ಟೊಂದು ಅಡೆತಡೆಗಳು ನನಗೆ ತುಂಬಾ ಸ್ಟ್ರೆಂತ್ ಆಗಿ ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರ್ತದೆ ಎಕ್ಸ್ಟ್ರಾ ಶೀಟ್ ಗಳ ಬರ್ಕೊಂಡ್ರೂ ಸಾಲಲ್ಲ ಅನ್ಸುತ್ತೆ ಅಷ್ಟು ಹರಕೆ ಹೋಗಿರ್ಬೋದು ಮೋಸ್ಟ್ಲಿ ಪ್ರಗತಿ ಅಷ್ಟು ನನಗೆ ಎವ್ರಿ ಡೇ ನಾನ್ ಶೂಟಿಂಗ್ ನೋಡ್ರೆ ಇಲ್ಲಿ ಕುತ್ಕೊಂಡು ಟ್ರೈ ಮಾಡ್ತಾ ಇದ್ದು ಸೊ ಸ್ಪಾಟ್ ಅಲ್ಲಿ ಇದ್ರು ಅದನ್ನೆ ಕೆಲವ್ ಸಲ ರಿಸ್ಕಿ ಸೀಕ್ವೆನ್ಸ್ ಇದ್ರೆ ಅವಳಿಗೆ ಏನಾದ್ರು ಮಾಡಿ ಯಾವಿಗೆ ಬರಕ್ ಬಿಡ್ತಿರ್ಲಿಲ್ಲ ಇಲ್ಲ ಇಲ್ಲಿ ಸ್ವಲ್ಪ ಲೇಟ್ ಆಗಿ ಬಾ ಹಂಗೆ ಅಂತ ಅನ್ಕೊಂಡು ಬಿಕಾಸ್ ಅಲ್ಲಿ ಅಲ್ಲಿ ನೋಡಿ ಇನ್ನಿಷ್ಟು ಹೆಚ್ಚನ ಅಂತ ಎಷ್ಟೋ ದಿನಗಳು ಸೊ ಈ ಬೆಂಗಳೂರಿಗೆ ಬಂದೆ ನಾನು ಇವಾಗ ಒಂದು ಹದಿನೈದು ದಿವಸ ನೀಚೆಗೆ ಬಂದಿದ್ದು ಅದುವರೆಗೆ ಬೇರೆ ಬೇರೆ ಕುಂದಾಪದಲ್ಲೇ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಬಂದು ಬಂದ ಮೇಲೆ ಸುಮಾರು ಕೆಲವೊಂದಷ್ಟು ಜನರು ಗೊತ್ತಾಯ್ತು ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದೀರ ಕೇಳಿದ್ರೆ ಅದೇ ಅಂತ ಸೊ ಆ ಥರದ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮಗೆ ಎಲ್ಲರೂ ಹೇಳ್ತಾ ಇದ್ರು ನಿಮ್ಮಿಂದ ಹೇಳಿದ್ರು ಇಲ್ಲಿ ಪ್ರತಿಯೊಬ್ಬರು ನನ್ನ ಹೆಸರನ್ನು ಹೇಳ್ತಾ ಇದ್ರು ನನ್ನಿಂದ ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಅಲ್ಲ ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಬಿಲ್ಡರ್ಸ್ ಗಳಾಗಿ ನನ್ನ ಮಕ್ಕಳನ್ನ ನೋಡಕ್ಕೂ ನನ್ನ ಟೈಮ್ ಇಲ್ಲ ಅವರು ಸ್ಕೂಲ್ ಹೋಗೋದು ನೋಡೋಕ್ಕೂ ಟೈಮ್ ಇಲ್ಲ ಐದು ವರ್ಷದ ಸಿನಿಮಾ ಮಾಡ್ತಾನೆ ಇದ್ದೀನಿ ಆ ಎಲ್ಲ ಜವಾಬ್ದಾರಿಯನ್ನ ಲಿಟ್ರಲಿ ನನ್ಗೆ ಹೀಗೆ ಒಂದು ಶಕ್ತಿ ಆಗಿ ಬರಗಕ್ಕೆ ನೋಡ್ಕೊಂಡು ಹೋಗ್ತಾ ಇದ್ರು ಈ ಕಡೆ ಸ್ಪಾಟಗು ಬರ್ತಾ ಇದ್ರು ಕೆಲಸ ಮಾಡ್ತಾ ಇದ್ರು ನನ್ನ ರೈಟರ್ಸ್ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನೂ ಬಿಟ್ಟು ಬಂದು ನನ್ನ ಜೊತೆಗೆ ಐದು ವರ್ಷದಿಂದ ಇರ್ತಾನೆ ಇದಾರೆ ನನ್ನ ದಿ ಒಪಿ ಇವತ್ ಅವನು ನಾನು ಇಲ್ಲಿದ್ದೀನಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನು ಏನೋ ಕೆಲಸ ಮಾಡ್ತಾ ಇದ್ದಾನೆ ಹಂಗಾಗಿ ಅವನನ್ನ ಲಿಟ್ರಲಿ ನನ್ನ ಒಂದು ಶೋಲ್ಡರ್ ಅವನು ಇವರೆಲ್ಲರೂ ಪಿಲ್ಲರ್ಸ್ ವಿನೀಶ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನ್ ಅವರು ಇವತ್ತು ಧರಣಿ ಇದಾನೆ ನಮ್ಮ ಇಡೀ ತಂಡ ತುಂಬಾ ದೊಡ್ಡ ತಂಡ ಅದು ನನ್ನ ಡೈರೆಕ್ಷನ್ ಟೀಮು ಆರ್ಟಿಸ್ಟ್ ಗಳಾಗ್ಬೋದು ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು ಕೆರಾಡಿ ಆಗ್ಬೋದು ಕುಂದಾಪುರ ಆಗ್ಬೋದು ಆ ಸುತ್ತಮುತ್ತ ಎಲ್ಲ ಪ್ರದೇಶ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾರಿಗೆಲ್ಲ ಥ್ಯಾಂಕ್ಸ್ ಹೇಳೋದು ಯಾರಿಗೆಲ್ಲ ಬಿಡೋದು ಫಾರೆಸ್ಟ್ ನಮ್ಗೆ ಹೆಲ್ಪ್ ಮಾಡಿದವ್ರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಸಿನಿಮಾ ಮೂಡ್ ಬಂದಿದೆ ಖಂಡಿತವಾಗ ನಮ್ಮ ಒಬ್ಬ ಒಂದು ಕಥೆಯನ್ನ ತಗೊಂಡ್ ಬಂದಾಗ ಒಂದು ಯೋಚನೆಯನ್ನು ತಗೊಂಡು ಬಂದಾಗ ಅದನ್ನ ಹೇಗೆಲ್ಲ ಚಂದ ಕಾಣಿಸ್ಬೋದು ಒಬ್ಬ ಬರುವಂತ ಫೋರ್ ಏಟರ್ ಅದನ್ನ ಎಷ್ಟು ಚಂದವಾಗಿ ಅದನ್ನ ಬರೀತಾ ಹೋಗ್ಬೋದು ಜೊತೆಗೆ ಅದನ್ನ ಆಡ್ ಮಾಡ್ತಾ ಹೋಗ್ಬೋದು ಇನ್ನು ಬ್ಯೂಟಿಫುಲ್ ಮಾಡ್ತಾ ಹೋಗ್ಬೋದು ಒಬ್ಬ ಸಿನಿಮಾಟೋಗ್ರಾಫರ್ ಅದನ್ನ ನಾನ್ ಕಂಡಿರುವಂತಹ ಒಂದು ವಿಷನ್ ನ ಅವ್ನು ಎಷ್ಟು ಚಂದವಾಗಿ ತೋರಿಸಿದಂತ ನಾನು ಏನ್ ಮಾತಾಡೋದು ಬೇಕಾಗಿಲ್ಲ ಎಲ್ಲ ವಿಶ್ವಲ್ಸ್ ಗಳು ಹೇಳ್ತಾ ಇವತ್ತು ಅದಕ್ಕೆ ಏನ್ ಕೇಳುತ್ತೆ ಎಷ್ಟು ಬಜೆಟ್ ಅಲ್ಲಿ ಮಾಡ್ತೀವಿ ಆ ಲೆಕ್ಕಾಚಾರ ಏನು ಇದನ್ನ ಯಾವ್ದು ಕೇಳಲೇ ಇಲ್ಲ ವಿಜಯಣ್ಣ ಕಥೆ ಮೇಲೆ ನಂಬಿಕೆ ನನ್ ಮೇಲೆ ನಂಬಿಕೆ ಇಡೀ ತಂಡದ ಯಾರು ಇವತ್ತು ಮೂರು ತಿಂಗಳಾಯ್ತು ಯಾರು ಕರೆಕ್ಟ್ ಆಗಿ ಮಲ್ತು ಒನ್ ಟೂ ಅವರ್ಸ್ ಜನ ಡೈರೆಕ್ಷನ್ ಟೀಮ್ ಅವ್ರ ಹಾಕಬಹುದು ಡಿಒಪಿ ಹಾಕ್ಬಹುದು ಥರ್ಟಿ ಏಟ್ ಫಾರ್ಟಿ ಏಟ್ ಅವರ್ಸ್ ಹಿಂಗ ಹೋಗ್ತಾ ಇದೆ ಕೆಲಸಗಳು ಪ್ರತಿಯೊಬ್ಬರದ್ದು ಎಫರ್ಟ್ ಇದೆಯಲ್ಲ ಯಾರು ಇದು ನನ್ನ ಸಿನಿಮಾದ್ ಮಾಡಲೇ ಇಲ್ಲ ಅವ್ರು ಇದೆಲ್ಲ ಪ್ರತಿಯೊಬ್ರು ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಕಾಫಿ ಕೊಡುವಂತ ಪ್ರೊಡಕ್ಷನ್ ಹುಡುಗವರೆಗೂ ನಮ್ ಫಿಲ್ಮ್ ನಮ್ ಫಿಲ್ಮ್ ಅಂತ ಸುಮಾರಷ್ಟು ಕೇಳಿಬಿಡ್ತಾ ಇತ್ತು ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಕಾಂತಾರ ಶುರು ಮಾಡಿದ್ಮೇಲೆ ಸೆಂಟ್ರಲ್ ಹಾಲ್ ಆಯ್ತು ಹೀಗಾಯ್ತು ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದು ನಾಲ್ಕು ಸಲ ಐದು ಸಲ ನಾನು ಹೋಗಿಬಿಡ್ತಾ ಇದ್ದೆ ಬಟ್ ಬಂದು ಈ ಇವತ್ತಿನ ಶೋಲ್ಡರ್ ಹಾಕೊಂಡು ನಾನು ಇಡೀ ತಂಡ ಜೊತೆಗೆ ಬಂದು ಮುಂದೆ ನಿಂತಿದ್ದೀನಿ ಎರಡನೇ ತಾರೀಕು ಸಿನಿಮಾ ನಿಮ್ಗೆ ತೋರಿಸ್ತೀವಿ ಓನ್ಲಿ ರೀಸನ್ ಹಿಂದೆ ನಿಂತಿರೋದು ದೈವ ಅನ್ನೋದಷ್ಟೇ ನಮ್ಮ ಈ ತಂಡಕ್ಕೆ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಇವತ್ತು ನಮಗೆ ನಿಲ್ಸಿದೆ ಹಾಗಾಗಿ ಪ್ರತಿ ಕಲಾವಿದರಿಗೆ ರುಕ್ಮಿಣಿ ಅವರಾಗ್ಬೋದು ಗುಲ್ಶನ್ ದೇವಯ್ಯ ಬಂದಿಲ್ಲ ನಮ್ಮ ಕನ್ನಡದವರು ಅವರು ಆಕ್ಟರ್ ಬಾಲಿವುಡ್ ಆಕ್ಟರ್ ಅಂತ ಹೇಳ್ತಾರೆ ಅಲ್ಲ ಕನ್ನಡದವರು ಕೂಗಿನವರು ತುಂಬಾ ಅದ್ಭುತವಾಗಿ ಅವರು ಅಭಿನಯ ಮಾಡಿದ್ದಾರೆ ಜಯಂ ಆಗ್ಬೋದು ಕನ್ನಡದ ಎಷ್ಟೋ ಥಿಯೇಟರ್ ಆರ್ಟಿಸ್ಟ್ಗಳು ಎಷ್ಟೋ ಜನ ಪ್ರತಿಭೆಗಳು ನಮ್ಮ ಇಡೀ ತಂಡ ಸೇರ್ಕೊಂಡಿದ್ದಾರೆ ಒಂದ್ ದಿವಸ ಸುಮ್ಮನೆ ಯೋಚನೆ ಮಾಡ್ತಾ ಇದ್ವಿ ನಾವು ಕೊನೆಯ ಚಿತ್ರೀಕರಣ ಮುಗಿಯೋ ಹಂತದಲ್ಲಿ ಎಲ್ರಿಗೂ ಒಂದು ಅದ್ಭುತವಾಗಿ ಊಟ ಹಾಕಿದ್ರು ವಿಜಯಣ್ಣ ಕುಂದಾಪುರಕ್ಕೆ ಬಂದು ಅವಾಗ ನಮ್ಮ ಇಡೀ ಕುಂದಾಪುರ ಮತ್ತ ಸುಖ ಎಲ್ಲ ಒಂದು ಮಿನಿ ಫಿಲ್ಮ್ ಸಿಟಿ ತರ ಆಗೋಗಿದ್ದಲ್ಲ ಇನ್ನೆಷ್ಟು ಸಿನಿಮಾ ಬೇಕು ಸೂಟಿಂಗ್ ಮಾಡ್ಬೋದು ಆ ತರದಲ್ಲಿ ಬೆಳೆದ್ರು ಅವಾಗ ನಾನ್ ಲೆಕ್ಕ ಹಾಕ್ತಾ ಇದೆ ಅಂದ್ರೆ ನಾರ್ಮಲಿ ನಾವು ದೇವಸ್ಥಾನದಲ್ಲಿ ಹೋಗಿ ಸೇವೆ ಕೊಡ್ತೀವಿ ಅನ್ನ ಕೊಡ್ತೀವಿ ಇನ್ನು ಯಾವುದೋ ಒಂದು ಹುಟ್ಟ ದಿವಸ ಒಂದಷ್ಟು ಆಶ್ರಮಗಳಿಗೆ ಅಥವಾ ಬೇರೆ ಬೇರೆ ಜಾಗದಲ್ಲಿ ಒಂದು ಸೇವೆಯನ್ನು ಕೊಡುವಂಥದ್ದು ಒಂದು ಒಳ್ಳೆ ಒಂದು ವೈಬಗೋಸ್ಕರ ಒಂದು ಆಶೀರ್ವಾದಕ್ಕೋಸ್ಕರ ಲೆಕ್ಕ ನೋಡಿದಾಗ ಮೂರು ವರ್ಷದಲ್ಲಿ ಒಂದು ನಮ್ದು ಎಲ್ಲ ತಿದುಗುಲಿ ಲೆಕ್ಕನೇ ಒಂದು ಲೆಕ್ಕ ನೋಡಕ್ ಹೋದ್ರೆ ಅದನ್ನ ಲೆಕ್ಕ ಮಾಡಿದ್ರೆ ಒಂದು ಮ್ಯಾನರ್ಸ್ ಅಂತ ಲೆಕ್ಕ ಮಾಡಿದ್ರೆ ಲಿಟ್ರಲಿ ಒಂದು ನಾಲ್ಕರಿಂದ ನಾಲ್ಕು ವರ್ಷ ನಾಲ್ಕೂವರೆ ಲಕ್ಷ ಮ್ಯಾನರ್ಸ್ಗೆ ಊಟ ಹಾಕಿದ್ದಾರೆ ಹೊಂಬಾಳಿ ಸಂಸ್ಥೆ ಈ ಸಿನಿಮಾದಿಂದ ಸಿನಿಮಾದ ಕಲೆಕ್ಷನ್ ಮಾತಾಡ್ತೀವಿ ನಾವು ಅಥವಾ ಆ ಸಿನಿಮಾ ಏನ್ ರೆಕಾರ್ಡ್ ಮಾಡ್ತು ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಹೇಳ್ತೀವಿ ಊರಿಗೆ ಬಂದಾಗ ಇಡೀ ಊರಿಗೆ ಎಷ್ಟು ಚಂದದಲ್ಲಿ ಉದ್ಯೋಗ ಸೃಷ್ಟಿ ಮಾಡುತ್ತೆ ಅದ್ರ ಜೊತೆಗೆ ಆ ಎಲ್ಲರೂ ನಮ್ಗೆ ಕೊಡುವಂತ ಆಶೀರ್ವಾದ ಇದೆ ಅಲ್ವಾ ಎಲ್ಲವೂ ನನ್ಗೆ ಅದು ಹೇಳೋದಕ್ಕೆ ಪದಗಳಿಲ್ಲ ಅಂತ ಒಂದು ಕೆಲಸ ಹಾಗಾಗಿ ಕಾಂತಾರ ಶುರು ಮಾಡಿದ್ರೆ ಸಿನಿಮಾ ಅಲ್ಲಿಂದ ಅದೊಂದು ಇಮೋಷನಲ್ ಜರ್ನಿ ಆಗ್ತಾ ಹೋಯ್ತು ಪರ್ಸನಲ್ ಜರ್ನಿ ಆಗ್ತಾ ಹೋಯ್ತು ತುಂಬಾ ದೊಡ್ಡ ತಂಡವಾಗಿ ಬೆಳೆದಿದೆ ಸಾವಿರಾರು ಜನರು ಇವತ್ತು ಕೆಲಸ ಮಾಡಿದ್ದಾರೆ ಸಿನಿಮಾಗೆ ನಿಮ್ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಟ್ರೈಲರ್ ಬಿಡುಗಡೆ ಬಂದ್ವಿ ಬಿಡುಗಡೆ ಬಂದಾಗ ಕಾಂತಾರ ಫಸ್ಟ್ ರಿಲೀಸ್ ಆದಾಗ ಕೂಡ ಎಲ್ಲರೂ ಕೇಳಿದ ನಾನು ಹೇಳಿದ್ದು ಒಂದೇ ಒಂದು ಮಾತು ಇದಿಷ್ಟು ದೊಡ್ಡದಾಗೋದಕ್ಕೆ ಇವತ್ತು ಇಷ್ಟು ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಆಗ್ಬಹುದು ಎಲ್ಲವನ್ನ ಸುಮಾರು ಜನ ಮಾತಾಡ್ತಾರೆ ಇಷ್ಟು ದೊಡ್ಡ ಸ್ಕೇಲ್ ಅದಿಗೆಲ್ಲ ಅಂದ್ಕೊಂಡು ವಿಶ್ವ ಮನ್ನಣೆ ಇವೆಲ್ಲವೂ ಇರ್ಬೋದು ಎಲ್ಲದಕ್ಕೂ ಕಾರಣ ಆಗಿರೋದು ಮೂಲ ಕಾರಣ ಕನ್ನಡಿಗರು ಕನ್ನಡದ ಮಾಧ್ಯಮದವರು ನೀವು ಅದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಅದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಅದನ್ನ ಪರಿಚಯಿಸಿ ಬೆಳೆಸಿ ಇವತ್ತು ನಮಗೆ ನಿಜವಾಗ್ಲೂ ನಿಮ್ಮಿಂದ ಇವತ್ತು ಕಾಂತಾರ ಚಾಪ್ಟರ್ ಒನ್ ಆಗಿದೆ ಇಷ್ಟು ದೊಡ್ಡ ಸಿನಿಮಾ ಹೊರ ಬಂದಿದೆ ಅದು ಹೇಗ್ ಬಂದಿದೆ ಅದು ಅಷ್ಟು ಎಕ್ಸ್ಟ್ರಾ ಆರ್ಡಿನರಿ ಇದು ಅಂತ ನಾನೇನ್ ಹೇಳಕ್ ಹೋಗಲ್ಲ ಯಾಕಂದ್ರೆ ನಾವು ಇವತ್ತೇನಾಗಿದೆ ಒಂದು ಸಿನಿಮಾ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ತೀನಿ ನನ್ನ ಪ್ರಕಾರ ನೀವು ಮಾತಾಡಬೇಕು ನಿಮ್ಗೆ ಅಂತ ನೀವು ಹೇಳಬೇಕು ಜನರಿಗೆ ಅದು ಎಷ್ಟು ನಾವೇನ್ ಅಂತ ಅದಕ್ಕೆ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ಇನ್ನ ಜನರಲ್ ನಮಗೆ ಇಲ್ಲ ಯಾಕಂತಂದ್ರೆ ಮೂರು ವರ್ಷ ಆಯ್ತು ಏನ್ ಹೇಳ್ತೀವಿ ಗೊತ್ತಿಲ್ಲ ಪ್ರಪಂಚದಲ್ಲಿ ಸೊ ಸಿನಿಮಾದೊಳಗಡೆ ಮುಳುಗೋಗಿದೀವಿ ಆ ಅಷ್ಟೇ ಹೇಳ್ಬೋದು ಇನ್ನು ಬಂದು ಬಂದ್ವಿ ಎರಡನೇ ತಾರೀಕು ಪ್ರಪಂಚದಾದ್ಯಂತ ಹೊಂಬಾಳೆ ಅಂತ ಸಂಸ್ಥೆ ಪ್ರಗತಿ ಆವಾಗಲೇ ಹೇಳೋದಾಗಿ ನಮಗೆ ಒಂದು ಒಂದು ಲೈನ್ ಕಥೆಯನ್ನು ಹೇಳಿ ಅದನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅಲ್ಲಿಂದ ನಾನು ಅವರಿಗೆ ಪರಿಚಯ ಮಾಡುವಂತ ನನ್ನ ತಂಡವನ್ನು ತಂಡದ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿವರೆಗೆ ಬಂದಿದೀವಿ ಸಿನಿಮಾದಲ್ಲಿ ಯಾವಾಗಲೂ ಒಂದು ಸರ್ಕಲ್ಲು ಒಂದ್ ಬಾವಿ ಈ ತರ ವಿಷಯಗಳು ತೋರಿಸ್ತಾನೆ ಹೋಗ್ತಿದ್ವಿ ಅದ್ರ ಒಳಗಡೆ ಈಗ ಎಷ್ಟೆಷ್ಟು ವಿಚಾರಗಳಿದೆ ನನಗೂ ಗೊತ್ತಿಲ್ಲ ಕರ್ಕೊಂಡು ಹೋಗ್ತಾ ಇದೆ ಹೋಗ್ತಾ ಇದ್ದೀವಿ ಸೊ ನೋಡೋಣ ನನಗೂ ಏನು ಫ್ರೇಮ್ ಮಾಡೋಕೆ ಆಗ್ತಿಲ್ಲ ಏನ್ ಅನ್ಸಿ ಅದನ್ನ ಹೇಳಿ ಇದ್ ಕೌರ್ ಮಾಡಿ ಅನ್ಕೊಳ್ತೀನಿ ಮಾಸ್ಟರ್ ಥ್ಯಾಂಕ್ ಯು ರೈಟರ್ ಥ್ಯಾಂಕ್ ಯು ಡೈರೆಕ್ಷನ್ ಟೀಮ್ ಆರ್ಟ್ ಟೀಮ್ ಕಾಸ್ಟ್ಯೂಮ್ ಟೀಮ್ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಕಷ್ಟ ಆದರೆ ಯಾವ ಲೊಕೇಶನ್ ಅಲ್ಲೂ ನಿಜವಾಗ್ಲೂ ಮನುಷ್ಯರು ಹೋಗೋವಂತಹ ಲೊಕೇಶನ್ ಆಗಿರಲಿಲ್ಲ ಅದು ಇಡೀ ಇಷ್ಟು ತಂಡ ಸ್ಪೆಷಲಿ ಪ್ರೊಡಕ್ಷನ್ ಕಡೆಯಿಂದ ಆದರ್ಶ ಟೀಮು ಎಲ್ ಪೀಸು ಇವೆಲ್ರಿಗೂ ಆ ಲೊಕೇಶನ್ಗಳನ್ನ ಮೈಂಡ್ ಔಟ್ ಮಾಡಿ ಅಲ್ಲಿ ಬೇಕಾಗಿರೋ ಅರೇಂಜ್ಮೆಂಟ್ಸ್ಗಳನ್ನ ಮಾಡೋದು ಸೊ ಅದಕ್ಕೆಲ್ಲ ಅದು ಮರೆಯೋದಕ್ಕೆ ಆಗಲ್ಲ ಅದು ಇನ್ನೊಂದು ಸಲ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಅಷ್ಟು ಅದ್ಭುತ ಅದು ಎಲ್ಲ ಮ್ಯಾನೇಜರ್ಸ್ಗಳಿಗೆ ಲೋಕಲ್ ಕೋರ್ಡಿನೇಟರ್ಸ್ಗಳಿಗೆ ಊರಿನವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ನು ಯಾರ್ಯಾರ ಬಗ್ಗೆ ಅಂತ ಹೇಳಿ ನಾನು ಥ್ಯಾಂಕ್ ಯು ವಿಜಯಣ್ಣ ಥ್ಯಾಂಕ್ ಯು ಸೋ ಮಚ್ ನಮ್ದೆಲ್ಲ ಇದು ಅವ್ರ ಫಿಲ್ಮು ಅವರಿಂದನೇ ಈ ಸಿನಿಮಾ ಆಗಿದೆ ಅವರೇ ಅದನ್ನ ತಗೊಂಡು ಹೋಗ್ತಾ ಇದ್ದಾರೆ ಸೊ ಅವರಿಂದ ಅವರಿಗಾಗಿ ಅಂತ ಅಂದ್ಕೊಂಡು ಇಷ್ಟಪಡ್ತೀನಿ ನಾನು ಅಷ್ಟೇ